ಕಲೆಯೇ ಮಂಕುತಿಮ್ಮ ಅಂತ ಡಿ ವಿ ಜಿ ಅವರ ಕಗ್ಗದ ಸಾಲುಗಳಿಗೆ ಕೊಡುತ್ತಾ ಕ್ರಿಸ್ತ
ಒಂದು ಬೇಡಿಕೆ ಕೂಡ ಇತ್ತು, ತುಳು ಭಾಷೆಯನ್ನು ಎರಡನೇ ದರ್ಜೆ ಭಾಷೆಯಾಗಿ ಮಾಡುವಂಥದ್ದು. ಖಂಡಿತ ಕೊಟ್ಟಂತ ಈ ಸರ್ಕಾರ ನೇತೃತ್ವ ವಹಿಸಿದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಇಲಾಖೆ.
ಧನ್ಯವಾದಗಳು ಸರ್. ಈ ಸಂದರ್ಭದಲ್ಲಿ ಬಗ್ಗೆ ಮಾನ್ಯ ಮಂತ್ರಿ ಸಚಿವರು ಹೇಳಿದ್ದಾರೆ. ಇದರ ಅಂಗವಾಗಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಯಾತ್ರೆ ನಡೆಯಿತು. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಈ ರಥ ಸಂಚಲನ ಮಾಡಿ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಎಂತಹ ಸುಂದರವಾದ ಅಭಿಯಾನ ಅಲ್ಲ. ಜೋರಾದ ಚಪ್ಪಾಳೆಯೊಂದಿಗೆ ಈ ಪುಸ್ತಕ ಬಿಡುಗಡೆಯನ್ನ ಸಂಭ್ರಮಿಸೋಣ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ.
ರಾಜ್ಯೋತ್ಸವದ ದಿನಾಚರಣೆ ನಾವು ಕನ್ನಡ ಸಾಹಿತ್ಯ ಪರಿಷತ್ನ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಮೆರವಣಿಗೆ ಮಾಡ್ತಾರೆ. ಅದರಲ್ಲಿ ತಾಯಿ ಭುವನೇಶ್ವರಿ ಅವರ ಚಿತ್ರ ಇಟ್ಕೊಂಡು
ನಾವು ವಿಶೇಷವಾಗಿ ಲಾಂಛನವನ್ನು ಬಿಡುಗಡೆ ಮಾಡಿದ್ವಿ. ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಒಂದು ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ಮೂರು ಮೊಟ್ಟ ಮೊದಲ ಕಾರ್ಯಕ್ರಮ ಲಾಂಛನ. ನಾವು ಒಂದು ವರ್ಷದ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಭುವನೇಶ್ವರಿ ಏನೋ ಒಂದು ಭಕ್ತಿ ಭಾವ, ಏಕತೆಯ ಭಾವ ಮೂಡತ್ತೆ ಅಂದ್ರೆ ತಪ್ಪಾಗಲ್ಲ. ಹೇಗೆ ತಿರಂಗವನ್ನ ನೋಡಿದ್ರೆ ಪ್ರತಿಯೊಬ್ಬ ಭಾರತೀಯರ ಮನ ತುಂಬುತ್ತೋ ಅದೇ ರೀತಿ ಕೆಂಪು ಮತ್ತು ಹಳದಿ ಬಣ್ಣವನ್ನ ನೋಡಿದಾಗ ಪ್ರತಿಯೊಬ್ಬರ ಕನ್ನಡಿಗರ ಮನದಲ್ಲಿ ಒಂದು ಹೇಳಲಾಗದ ಭಾವ ಬರುತ್ತೆ ಅಂದ್ರೆ ತಪ್ಪಾಗಲ್ಲ. ನಿಜನಾ? ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಈ ಮಾತನ್ನ ನೀವು ಹೇಳಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ ತಾಯಿ ಭುವನೇಶ್ವರಿಗೆ. ಪ್ರತಿಮೆಯ ಹೆಚ್ಚು ಮಾಹಿತಿಯನ್ನ ನೀಡೋದಾದ್ರೆ ಭುವನೇಶ್ವರಿ ಪ್ರತಿಮೆಯ ಎತ್ತರ ಇಪ್ಪತ್ತೈದು ಅಡಿಗಳು, ಹಾಗೆ ಕರ್ನಾಟಕದ ಪ್ರತಿಮೆಯ ಎತ್ತರ ಮೂವತ್ತು ಅಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ದೃಶ್ಯಾವಳಿಯನ್ನ ನಾವು ನೋಡ್ಬೋದು.
ಆರು ತಿಂಗಳ ಕಾಲ ಸತತವಾಗಿ ನಡೆದಂತಹ ಕಾರ್ಯ ಇದಾಗಿರುತ್ತೆ. ಏಕತೆಯನ್ನ ಮೂಡಿಸುವಂತಹ ತಾಯಿ ಭುವನೇಶ್ವರಿಯ ಪ್ರತಿಮೆ ನೀವು ಪ್ರತಿಯೊಬ್ಬರು ನೋಡ್ಬೋದು. ಅನಾವರಣಗೊಳ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ. ಕರತಾಳದಿಂದ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಅನಾವರಣ. ಇದೊಂದು ಐತಿಹಾಸಿಕ ಕ್ಷಣ. ನಾಡದೇವಿ ಭುವನೇಶ್ವರಿ ನಮ್ಮನ್ನೆಲ್ಲ ಒಂದು ಮಾಡಿರುವಂತಹ ತಾಯಿ, ನಾಡು ನುಡಿ ಸಾಹಿತ್ಯ ಸಂಗೀತ ಎಲ್ಲಕ್ಕೂ ಸಾಕ್ಷಿಯಾಗಿರುವಂತಹ ನಾವೆಲ್ಲರೂ ತಾಯಿ ಭುವನೇಶ್ವರಿಯನ್ನ ಪ್ರಾರ್ಥಿಸೋಣ, ಸ್ಮರಿಸೋಣ. ಪ್ರತಿಯೊಬ್ಬರ ಧಮನಿ ಧಮನಿಯಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಇರುವಂತಹ ಒಲವು, ಹೆಮ್ಮೆ, ಗೌರವ ನಿರಂತರವಾಗಿ ನೆಲೆಲಿ. ಈಗಷ್ಟೇ ಅನಾವರಣವಾಗ್ತಾ ಇದೆ ಕಂಚಿನ ಪ್ರತಿಮೆಯ ತಾಯಿ ಭುವನೇಶ್ವರಿಯ ಪ್ರತಿಮೆ. ಜೋರಾದ ಚಪ್ಪಾಳೆ ಬರಬೇಕು. ಇದೊಂದು ಐತಿಹಾಸಿಕ ಕ್ಷಣ ಖಂಡಿತವಾಗಿಯೂ ಹೌದು.
ಹೊತ್ತು ಕೂತಿದ್ದೀರಾ ಎಲ್ಲರೂ ಒಂದ್ಸರಿ ಕೈನಲ್ಲಿ ಅದನ್ನ ತಗೊಂಡ್ರೆ ಹಂಗೆ
ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ.
ತಗೋಬೋದಾ?
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಾಯಿ ಭುವನೇಶ್ವರಿಯ ಮುಖ ದರ್ಶನ ನಮ್ಮೆಲ್ಲರಿಗೂ ಆಗುತ್ತೆ. ವಿಜೃಂಭಣ ವಿಜೃಂಭಣೆಯಿಂದ, ಸಂಭ್ರಮದಿಂದ, ನವೋಲ್ಲಾಸದಿಂದ ನಾವೆಲ್ಲರೂ ತಾಯಿ ಭುವನೇಶ್ವರಿಯ ಈ ಪ್ರತಿಮೆಯ ಅನಾವರಣವನ್ನ ಸಂಭ್ರಮಿಸೋಣ. ಪ್ರತಿಯೊಬ್ಬರ ಮೈ ಜುಮ್ ಅನ್ನುವಂತಹ ದೃಶ್ಯ ಇದು ಖಂಡಿತವಾಗಿಯೂ. ಇಪ್ಪತ್ತೈದು ಅಡಿ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯ ಅನಾವರಣ ಈಗಷ್ಟೇ ನಡೆಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು. ಈ ಪ್ರತಿಮೆಯ ಅನಾವರಣ ಈಗಷ್ಟೇ ನೆರವೇರಿಸಿದ್ದಾರೆ ಗೌರವಾನ್ವಿತ ಅತಿಥಿಗಳು. ಇವತ್ತು ನಮ್ಮ ಜೊತೆಯಾಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು, ಹಾಗೆ ಉಪಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್, ಸನ್ಮಾನ್ಯ ಸಭಾಧ್ಯಕ್ಷ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಶ್ರೀ ಶಿವರಾಜ್ ಎಸ್ ತಂಗಡಗಿಯವರು, ಪ್ರತಿಷ್ಠಾನ ಅನುಷ್ಠಾನ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಹಾಗೆ ಈ ಪ್ರತಿಮೆಯನ್ನ ಮಾಡಿದಂತವರು ಗೊಂಬೆ ಮನೆ ಶ್ರೀ ಭುವನೇಶ್ವರಿ ಪ್ರತಿಮೆ ಆವರಣದ ವಿಸ್ತಾರ ನಾಲ್ಕು ಸಾವಿರದ ಐನೂರು ಚದುರ ಮೀಟರ್ ಇದೆ. ವಿಧಾನಸೌಧದ ಆವರಣದಲ್ಲಿ ಈ ಪ್ರತಿಮೆಯ ಉದ್ಘಾಟನೆ ಅನಾವರಣದಲ್ಲಿ ನಾವೆಲ್ಲರೂ ಸಾಕ್ಷಿಯಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಚಿರ ನೆನಪಾಗಿ ಉಳಿಯುವಂತಹ ಕ್ಷಣ.
ಇವತ್ತು ನಮ್ಮ ಜೊತೆಗೆ ಆಗಮಿಸಿರುವಂತಹ ಪ್ರತಿಯೊಬ್ಬ ಗಣ್ಯರಿಗೂ ಪೂರ್ವಕವಾದ ಸ್ವಾಗತವನ್ನ ಕೋರೋಣ. ನಮ್ಮ ಜೊತೆ ಇದ್ದಾರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಶ್ರೀ ಸಿದ್ದ ಶಿವಕುಮಾರ್ ಅವರು, ಹಾಗೆ ಸನ್ಮಾನ್ಯ ಸಭಾಧ್ಯಕ್ಷರು ಶಿವರಾಜ್ ಎಸ್ ತಂಗಡಗಿ ಅವರು. ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಸ್ವಾಗತ. ಕುವೆಂಪು ಅವರ ಸಾಲುಗಳು ನೆನಪಾಗತ್ತೆ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿನಿ ಕಿವಿ ನಿಮಿಡುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯೊಳು ತೆಕ್ಕನೆ ಮನಮೈ ಮರೆಯುವುದು.
ತಾಯಿ ಭುವನೇಶ್ವರಿಯ ಕಂಚಿನ ಇಪ್ಪತ್ತೈದು ಅಡಿ ಉದ್ದದ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ.
ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿಯೇ ಬಿನ್ನಹ ಗೈದೊಡೆ ಹರಿ ವರಗಳ ಮಳೆ ಸುರಿಸುವನು, ಹರ ಮುಡಿಯದೆ ತಾ ಪೊರೆಯುವನು.
ಆ ಅದಕ್ಕೆ ಕಾರಣಕರ್ತರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಆಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ ಅವರು ಮತ್ತು ಇಲಾಖೆ ಅಧಿಕಾರಿಗಳಿಗೆ ನಾವು ಧನ್ಯವಾದ ಹೇಳಬೇಕು.
ಬಾಳುವ ಏಕತೆ ನುಡಿಯಲೆ ಜೀವ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡೆ, ಸಿರಿಗನ್ನಡ ದೇಣಿಗೆಯನ್ನು ನೋಡೆ, ಕನ್ನಡ ತಾಯಿಯ ಸೇವೆಯ ಮಾಡೆ.
ಯಾಕಂದ್ರೆ ಆರಂಭದಲ್ಲಿ ಆ ಹಂಪಿನಲ್ಲಿ ಮಾತ್ರ ಈ ತರದ ಒಂದು ಭುವನೇಶ್ವರಿ ವಿಗ್ರಹ ಇತ್ತು, ಅದು ಬಿಟ್ಟರೆ ಸಿರ್ಸಿನಲ್ಲಿತ್ತು.
ಪ್ರತಿಯೊಬ್ಬರು ಕನ್ನಡ ತಾಯಿಯ ಸೇವೆಯನ್ನ ಮಾಡೋಣ.
ಆ, ನಮ್ಮ ನಾಡ ಪ್ರಭುಗಳೆಲ್ಲ ಭುವನೇಶ್ವರಿನ ಪೂಜೆ ಮಾಡ್ತಾ ಬಂದಂತ ಇತಿಹಾಸ ನಮ್ಮ ಕರ್ನಾಟಕದ್ದು.
ಈ ಕ್ಷಣ ನಮ್ಮ ತನು ಮನಗಳೆಲ್ಲ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಪೂರ್ವಕವಾದ ಸ್ವಾಗತ.
ಒಂದು ಕನ್ನಡದ ಅಸ್ಮಿತೆ, ನಮ್ಮ ಭೂಮಿಯ ಒಂದು ದೇವತೆ ಅಂತ ಕರೆಯುವಂತ ಭುವನೇಶ್ವರಿಯ ಇಂಥ ಒಂದು ವಿಗ್ರಹ ವಿಧಾನಸೌಧ ಶಕ್ತಿ ಕೇಂದ್ರದಲ್ಲಿ ಪ್ರತಿಷ್ಠಾಪನೆ.
ಒಂದಿಗೆ ಅತಿಥಿ ಅಭ್ಯಾಗತರನ್ನ ಗೀತೆಗಾಗಿ ಎದ್ದು ನಿಲ್ಲಬೇಕಾಗಿ ಕೋರಿಕೆ. ಡಾಕ್ಟರ್ ಶಮಿತಾ ಮಲ್ನಾಡ್ ಮತ್ತು
ನಮಸ್ಕಾರ. ಇವತ್ತು ಐತಿಹಾಸಿಕ ದಿನ. ಆ ಕನ್ನಡ ನಾಡಿನ ತಾಯಿ ಭುವನೇಶ್ವರಿಯ ಕಂಚಿನ ಇಪ್ಪತ್ತೈದು ಅಡಿ ಉದ್ದದ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಆ ಅದಕ್ಕೆ ಕಾರಣಕರ್ತರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಆಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ ಅವರು ಮತ್ತು ಇಲಾಖೆ ಅಧಿಕಾರಿಗಳಿಗೆ ನಾವು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಆರಂಭದಲ್ಲಿ ಆ ಹಂಪಿನಲ್ಲಿ ಮಾತ್ರ ಈ ತರದ ಒಂದು ಭುವನೇಶ್ವರಿ ವಿಗ್ರಹ ಇತ್ತು, ಅದು ಬಿಟ್ರೆ ಸಿರ್ಸಿನಲ್ಲಿತ್ತು. ಆ, ನಮ್ಮ ನಾಡ ಪ್ರಭುಗಳೆಲ್ಲ ಭುವನೇಶ್ವರಿನ ಪೂಜೆ ಮಾಡ್ತಾ ಬಂದಂತ ಇತಿಹಾಸ ನಮ್ಮ ಕರ್ನಾಟಕದ್ದು. ಒಂದು ಕನ್ನಡದ ಅಸ್ಮಿತೆ, ನಮ್ಮ ಭೂಮಿಯ ಒಂದು ದೇವತೆ ಅಂತ ಕರೆಯುವಂಥ ಭುವನೇಶ್ವರಿಯ ಇಂಥ ಒಂದು ವಿಗ್ರಹ ವಿಧಾನಸೌಧ ಶಕ್ತಿ ಕೇಂದ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಹೆಮ್ಮೆಯ ಸಂಗತಿ. ಯಾಕಂದ್ರೆ ನಾವೆಲ್ಲ ಕನ್ನಡ ಹೋರಾಟಗಾರರು ಕನ್ನಡ ಕನ್ನಡ ಅಂತ ಎಷ್ಟೇ ಹೇಳಿದ್ರು ನಮ್ಗೆ ಒಂದು ಗುರುತು, ಆ ಕನ್ನಡದ ಒಂದು ತಾಯಿಯ ಪ್ರತಿಮೆ ಬಹಳ ಪ್ರಮುಖವಾಗಿ ಬೇಕಾಗಿತ್ತು. ನಮ್ಮೆಲ್ಲ ಕನ್ನಡ ಹೋರಾಟಗಾರರು ಅದನ್ನ ತುಂಬಾ ದಿನದಿಂದ ಹೇಳ್ತಾನೆ ಬಂದಿದ್ರು. ಅದಕ್ಕೆ ಸಕಾರಾತ್ಮಕವಾಗಿ ಸಿದ್ದರಾಮಯ್ಯ ಸಾಹೇಬರು ಸ್ಪಂದಿಸಿ ಇವತ್ತು ಇಂಥ ಒಂದು ಐತಿಹಾಸಿಕ ವಿಗ್ರಹವನ್ನ ಆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಉದ್ಘಾಟನೆ ಆಗಿದೆ. ನಾನು ಅಕಾಡೆಮಿ ಅಧ್ಯಕ್ಷನಾಗಿ ನನಗೂ ತುಂಬಾ ಹೆಮ್ಮೆ ಇದೆ. ನಾವೆಲ್ಲ ಇದರಲ್ಲಿ ಭಾಗಿಯಾಗಿ ಆಗಿದ್ವಿ. ಇನ್ನೊಂದು ವಿಶೇಷವಾದ ಸಂಗತಿ, ನಾನು ಸಭೆಯಲ್ಲಿ ಕನ್ನಡ ಹೋರಾಟಗಾರರ ಬಗ್ಗೆ ಮಾತಾಡ್ತಾ ಅವರ ಮೇಲಿರುವಂತ ಕೇಸ್ಗಳನ್ನ ತಗೋಬೇಕು ಅಂತ ಹೇಳಿ ನಾನು ಮಾನ್ಯ ಸಚಿವರನ್ನು ಕೇಳಿದ್ದೆ. ಅದಕ್ಕೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಅದನ್ನ ಮುಖ್ಯಮಂತ್ರಿ ಅವರಿಂದ ಆ ಕೇಸ್ಗಳನ್ನೆಲ್ಲ ವಾಪಸ್ ತಗೊಳ್ತೀವಿ ಅಂತ ಹೇಳಿ ಇವತ್ತು ಅನೌನ್ಸ್ ಮಾಡಿದ್ದು ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷದ ಸಂಗತಿ. ಅದನ್ನ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಅದಕ್ಕೆ ಸ್ಪಂದಿಸಿದ್ರು. ಇನ್ನೂ ಹಿಂದಿನ ಸರ್ಕಾರದಲ್ಲಿ ನಾನು ಇದೇ ಮಾತನ್ನು ಹೇಳಿದೆ, ಹೋರಾಟಗಾರರ ಕದ ಈ ಎಲ್ಲ ಕೇಸ್ಗಳನ್ನ ವಾಪಸ್ ತಗೊಳ್ಳಿ ಅಂದಾಗ ಎಲ್ಲ ರೀ ಅದೆಲ್ಲ ಹೋರಾಟಗಾರರುಗಳು ರೋಲ್ ಕಾಲ್ಗಳು ಹಾಗೆ ಹೀಗೆ ಅಂತ ಹೇಳಿ ಮಾತಾಡಿದ್ರು. ಆದರೆ ಇಲ್ಲಿ ಯಾರು ಕನ್ನಡ ಹೋರಾಟಗಾರರು ರೋಲ್ ಕಾಲ್ ಇಲ್ಲ. ಇವತ್ತು ಕನ್ನಡಿಗರು ತಮ್ಮ ಆಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ. ಯಾರೋ ವಿದೇಶದವರು, ಬೇರೆ ರಾಜ್ಯದವರು ಬಂದು ಇಲ್ಲಿ ನಮ್ಮನ್ನು ಆಳ್ತಾ ಇದ್ದಾರೆ. ಬೆಂಗಳೂರು ಇವತ್ತು ಕನ್ನಡಿಗರ ಕೈ ತಪ್ಪಿ ಹೊರಗಡೆ ಹೋಗ್ತಾ ಇದೆ. ನಮ್ಮ ಆರ್ಥಿಕತೆ, ನಮ್ಮ ವ್ಯಾಪಾರ, ನಮ್ಮ ಜಮೀನುಗಳನ್ನೆಲ್ಲ ರೈತರು ಕಳ್ಕೊಂಡು ಯಾರೋ ಗುಜರಾತಿಗಳು, ಮಾರ್ವಾಡಿಗಳು ಪಡ್ಕೊಳ್ಳೋ ಅಂತಹ ಸ್ಥಿತಿ ಬಂದಿದೆ. ಯಾರು ಕನ್ನಡವನ್ನು ಮಾತಾಡದೆ ಕನ್ನಡ ಭಾಷೆಗೂ ಕುತ್ತು ಬರ್ತಿರೋ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕನ್ನಡದ ಒಂದು ಪ್ರತಿಮೆಯನ್ನ ಇಲ್ಲಿ ಅನಾವರಣ ಮಾಡೋದ್ರ ಮೂಲಕ ಕನ್ನಡಿಗರ ಅಸ್ತಿತ್ವಕ್ಕೆ, ನಮ್ಮ ತನಕ್ಕೆ ಈ ಒಂದು ಸ್ಥಾನವನ್ನು ತಂದುಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಇಲ್ಲಿನ ಆರ್ಥಿಕತೆ ಕನ್ನಡಿಗರಿಗೆ ಸಿಗಬೇಕು, ನೆಲ ಜಲ ಎಲ್ಲ ಕನ್ನಡಿಗರದಾಗಬೇಕು. ಆ ಥರದ ಯೋಜನೆಗಳು ಬರ್ರಿ ಬರ್ಲಿ ಬರಬೇಕು. ಅದಕ್ಕೆ ನಾವು ಹೋರಾಟ ಮಾಡ್ತೀವಿ. ನಾನು ಕನ್ನಡ ಸೇನೆಯನ್ನು ಕಟ್ಟಿ ಹಿಂದೆ ಹೋರಾಟ ಮಾಡಿದ್ವಿ ಕಾಲೇಜ್ ದಿನಗಳಲ್ಲಿ, ವಾಟಾಳ್ ನಾಗರಾಜ್ ಅವ್ರ ಜೊತೆ, ನಾರಾಯಣ್ ಕುಮಾರ್ ಅವ್ರ ಜೊತೆ, ಮತ್ತೆ ನಂತರದಲ್ಲಿ ಶಿವರಾಮೇಗೌಡರು, ನಾರಾಯಣಗೌಡರ ಜೊತೆಗೆ ನಾವು ಹೋರಾಟದಲ್ಲಿ ಕೈ ಜೋಡಿಸಿದ್ವಿ, ಮುಂದಕ್ಕೂ ಕೈ ಜೋಡಿಸ್ತೀವಿ. ಈ ಒಂದು ಒಳ್ಳೆ ಕೆಲಸಕ್ಕೆ ನಮಗೆ ಖುಷಿ ಇದೆ.
ಅನಾವರಣ ಮಾಡುವಂತ ಸಂದರ್ಭದಲ್ಲಿ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಒಂದು ಮಾತನ್ನ ಹೇಳಿದ್ರು. ಕನ್ನಡ ಪರ ಹೋರಾಟಗಾರರು ಯಾರು ಮೊಕದ್ದಮೆಗಳನ್ನು ಎದುರಿಸ್ತಾ ಇದ್ದಾರೋ ಅವರೆಲ್ಲ ಮೊಕದ್ದಮೆಗಳನ್ನು ಸರ್ಕಾರ ಕೂಡಲೇ ವಾಪಸ್ ತಗೊಳ್ತಾ ಅಂತ ಹೇಳಿದ್ರು. ಅದಕ್ಕಾಗಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಅಶೋಕ್ ತಂಗಡಿ, ನಮ್ಮ ಶಿವರಾಜ್ ತಂಗಡಿ ಅವರಿಗೆ ಈ ವಿಶೇಷ ಸಂದರ್ಭದಲ್ಲಿ
ಕನ್ನಡ ಚಳವಳಿ ಹೋರಾಟಗಾರರ ಬಹು ವರ್ಷಗಳ ಬೇಡಿಕೆ ಕನ್ನಡ ನಾಡದೇವಿ ಭುವನೇಶ್ವರಿಯ ಪ್ರತಿಮೆ ಆಗಿದ್ದು, ಇವತ್ತು ಅದಕ್ಕೆ ಬಹಳ ಸುವರ್ಣ ಕಾಲ ಬಂದಿದೆ. ಈ ಕಾರಣಕ್ಕೆ ನಾಡಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಎಲ್ಲ ಕನ್ನಡ ಚಳವಳಿಗಾರರ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಹಾಗೆ ಈ ಸಂದರ್ಭದಲ್ಲಿ ಏನು ಕನ್ನಡ ಚಳವಳಿ ಹೋರಾಟಗಾರರ ಕೇಸ್ಗಳನ್ನ ಹಿಂದೆ ತಗೊಂತೀವಿ ಅಂತ ಹೇಳಿ ಏನ್ ಮಾತಾಡಿದರೆ ಅದನ್ನ ಮುಂದಿನ ಸಚಿವ ಸಂಪುಟ ಸಭೆಯಲ್ಲೇ ಆದಷ್ಟು ಈಡೇರಿಸಬೇಕು ಅಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.